Welcome back to AMA channel. ಇವತ್ತು ನಾನು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಭಾರತ ಸಂವಿಧಾನ ಅನ್ನೋ ಒಂದು ಟಾಪಿಕ್ನ ತೊಗೊಂಡಿದ್ದೀನಿ. ಈ ಟಾಪಿಕ್ ಒಳಗೆ ಮೇನ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತಲೇ ಇದನ್ನು ಕರೀತಾರೆ. ಯಾಕಂದರೆ ಒಂದು ಪೇಪರಲ್ಲಿ ಸುಮಾರು 2 ಸಲ ಈ ಒಂದು ಕ್ವಶನ್ಸ್ ರೈಸ್ ಆಗಿದೆ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ. ಈ ವಿಡಿಯೋದಲ್ಲಿ ನಾನು ಯಾವೆಲ್ಲ ದೇಶಗಳಿಂದ ಯಾವೆಲ್ಲ ವಸ್ತು ವಿಷಯಗಳನ್ನು ನಾವು ಎರವಲನ್ನ ಪಡ್ಕೊಂಡ್ರಿ ಅಂತ ಅಂದ್ಬಿಟ್ಟು ಹೇಳ್ತಾ ಹೋಗ್ತೀನಿ. AMA ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡಿದಾಗೆ ನಾನು ಹೇಳೋ ಒಂದು ಇನ್ಫಾರ್ಮೇಟಿವ್ ವಿಡಿಯೋ, ಇನ್ಫಾರ್ಮೇಟಿವ್ ವಿಷಯಗಳು ನಿಮಗೆ ಬಂದು ತಲುಪ್ತಿದೆ ಅನ್ನೋದು ನನ್ನ ಒಂದು ಭಾವನೆ ಆಗಿರುತ್ತೆ. ನೋಡಿ, ಒನ್ ಪಾರ್ಟ್ ಆಫ್ ಇಲ್ಲಿ ಏನಾಗುತ್ತೆ, USA ಮತ್ತು ನಾನು ಲೀಸ್ಟ್ ಬರ್ತಿದ್ದೀನಲ್ಲ ದೇಶಗಳು, ಈ ದೇಶಗಳು ಯಾವ್ಯಾವ ದೇಶಗಳಿಂದ ನಾವು ಎರವಲನ್ನ ಪಡ್ಕೊಂಡಿದ್ದೀವಿ ಮತ್ತು ಆ ದೇಶಗಳಿಂದ ಯಾವೆಲ್ಲ ವಸ್ತು ವಿಷಯಗಳನ್ನು ನಾವು ಎರವಲನ್ನ ಪಡ್ಕೊಂಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಮೇನ್ ಟಾಪಿಕ್ ಅಂತಂದರೆ ನಾನು ಇಲ್ಲಿ ಲೀಸ್ಟ್ ಮಾಡಿದ್ದೀನಿ. ಅಂದರೆ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಆ ಎಕ್ಸಾಮಿನೇಷನಲ್ಲಿ ನಮಗೆ ರಿಪೀಟ್ ಆಗಿ ಕೇಳಿದಂತಹ ಕ್ವಶನ್ಗಳನ್ನ ಮಾತ್ರ ನಾನು ಇಲ್ಲಿ ವೀಡಿಯೋ ಮಾಡಿ ಹೇಳ್ತೀನಿ. ನಾನು ಎಲ್ಲ ಕೂಡ ಹೇಳಿಲ್ಲ, ಇಲ್ಲಿ ಎಲ್ಲ ಕೂಡ ನಾನು ಬರೆದಿಲ್ಲ. ಏನೇನು ಕೇಳಿದರೋ ನಮ್ಗೆ ಎಷ್ಟು ಬೇಕೋ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಮಾತ್ರ ಬರೆದಿದ್ದೀನಿ. ಯಾಕಂದರೆ ಇದು ಜಾಸ್ತಿ ಟೈಮ್ ಅಂದರೆ ಒಂದರಿಂದ 2 ಸಲ ರಿಪೀಟ್ ಆಗಿದ್ದನ್ನ ಮಾತ್ರ ನಾನು ಇಲ್ಲಿ ಬರೆದಿದ್ದೀನಿ. ಮೊದಲನೇದಾಗಿ US ಇಂದ ನಾವು ಪೀಠಿಕೆ, ಮೂಲಭೂತ ಹಕ್ಕುಗಳು, ಸರ್ಕಾರ ಫೆಡರಲ್ ರಚನೆನ ತಗೊಂಡಿದ್ದೀವಿ. ಇಲ್ಲಿ ಕ್ವಶನ್ ಯಾವ ರೀತಿಯಾಗಿ ರೈಸ್ ಆಗ್ಬೋದು, ಯಾವ ರೀತಿಯಾಗಿ ಕೇಳ್ಬೋದು, ಯಾವ ರೀತಿಯಾಗಿ ಕೇಳಿದ್ದಾರೆ ಅಂತಂದರೆ, ಸರ್ಕಾರ ಫೆಡರಲ್ ರಚನೆಯನ್ನು ನಮ್ಮ ಭಾರತ ಸಂವಿಧಾನ ಯಾವ ದೇಶದಿಂದ ಎರವಲನ್ನ ಪಡ್ಕೊಂಡಿದೆ ಅನ್ನೋದ್ರ ಬಗ್ಗೆ ಕೇಳ್ತಾರೆ. ಆದರೆ ಈ ರೀತಿಯಾಗಿ ಒಂದು ಕ್ವಶನ್ ಬರ್ಬೋದು. ಎರಡನೇದು ಬ್ರಿಟಿಷಲ್ಲಿ ನಾವು ಏಕಪೌರತ್ವವನ್ನು, ಶಾಸಕಾಂಗ ಪ್ರಕ್ರಿಯೆಗಳನ್ನು ಮತ್ತು ಕಾನೂನು ನಿಯಮ ಪರಿಕಲ್ಪನೆಗಳನ್ನು ತಗೊಂಡಿದ್ದೀವಿ. ಇನ್ನು ಮೂರನೇದಾಗಿ ಬಂದು ಕೆನಡಾ. ಕೆನಡಾದಲ್ಲಿ ನಾವು ಸರ್ಕಾರ ಅರೆ ಫೆಡರಲ್ ರಚನೆ, ನಾವು US ಅಲ್ಲಿ ಏನು ಮಾಡಿದ್ವಿ, ಸರ್ಕಾರ ಫೆಡರಲ್ ರಚನೆನ ಎರವಲನ್ನ ಪಡ್ಕೊಂಡಿದ್ವಿ, ಭಾರತ ಸಂವಿಧಾನ ಎರವಲನ್ನ ಪಡ್ಕೊಂಡಿತ್ತು. ಅದೇ ಭಾರತ ಸಂವಿಧಾನ ಕೆನಡಾದಲ್ಲಿ ಸರ್ಕಾರ ಅರೆ ಫೆಡರಲ್ನ ಎರವಲನ್ನ ಪಡ್ಕೊಂಡಿದೆ. ಬಲಿಷ್ಠ ಕೇಂದ್ರ ಸರ್ಕಾರ, ಬಲಿಷ್ಠವಾದ ಕೇಂದ್ರ ಸರ್ಕಾರ ಮತ್ತು ಒಕ್ಕೂಟವನ್ನು ಏನು ಮಾಡ್ತು, ಕೆನಡಾಯಿಂದ ನಮ್ಮ ಭಾರತ ಸಂವಿಧಾನ ಎರವಲನ್ನ ಪಡ್ಕೊಂಡಿದೆ. ಇನ್ನು ಐರ್ಲೆಂಡ್ ಅಂತ ಬಂದಾಗ ರಾಜನಿರ್ದೇಶಕ ತತ್ವಗಳನ್ನು ಎರವಲನ್ನ ಪಡ್ಕೊಂಡಿದೆ. ಫ್ರೆಂಚಲ್ಲಿ ನಾವು ಗಣರಾಜ್ಯ, ಪೀಠಿಕೆಯಲ್ಲಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಆದರ್ಶಗಳನ್ನು ನಾವು ಎರವಲನ್ನ ಪಡ್ಕೊಂಡಿದ್ದೀವಿ. ಪೀಠಿಕೆ ಅಂತ ಅಂದಿದ ತಕ್ಷಣ ನನಗೊಂದು ಪಾಯಿಂಟ್ ನೆನಪಾಯಿತು, ಇದು ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಹೌದು. ಏನಂತಂದರೆ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಭಾರತ ಸಂವಿಧಾನ ಅನ್ನೋ ಒಂದು ಟಾಪಿಕ್ಕಲ್ಲಿ ಆ ಒಂದು ವಿಷಯದಲ್ಲಿ ಟ್ವಿಸ್ಟ್ ಆ್ಯಂಡ್ ಟರ್ನ್ ಕ್ವಶನ್ಸ್ ಜಾಸ್ತಿ ಕೇಳ್ತಾರೆ. ಎಸ್ಪೆಷಲಾಗಿ ಕೇಸ್ ಲಾಗಳನ್ನ ನಮಗೆ 4 ಕ್ವಶನ್ಸ್, ಇಲ್ಲಿ 10 ಕ್ವಶನ್ಸ್ ಬರುತ್ತೆ. ಸಂವಿಧಾನದಲ್ಲಿ 10 ಕ್ವಶನ್ಸ್ ಅಂತೂ ಕಂಪಲ್ಸರಿ ನಮ್ಗೆ ಇದ್ದೇ ಇರುತ್ತೆ. ಆ 10 ಕ್ವಶನ್ಸಲ್ಲಿ 4 ಕ್ವಶನ್ನು ಕೇಸ್ ಲಾ ಕೇಳ್ತಾರೆ. ಇನ್ನು 4 ಕ್ವಶನ್ ನಮಗೆ ಆರ್ಟಿಕಲ್ ಮೇಲೆ ರೈಸ್ ಮಾಡಿ ಕೇಳ್ತಾರೆ. ಆರ್ಟಿಕಲ್ ಯಾವ ಆರ್ಟಿಕಲ್ ಏನು ಅಂತ ಹೇಳುತ್ತೆ ಅಂತ ಅಂದ್ಬಿಟ್ಟು ಬೇಸ್ಡ್ ಆನ್ ಆರ್ಟಿಕಲ್ ಕೇಸಸ್, ನಮ್ಮ ಆರ್ಟಿಕಲ್ ಕ್ವಶನ್ಸ್ನ ನಮ್ಗೆ ಕೇಳುತ್ತೆ. ಇನ್ನು ಎರಡೇನಿರುತ್ತೋ ಅದು ನಮಗೆ ಟ್ವಿಸ್ಟ್ ಆ್ಯಂಡ್ ಟರ್ನ್ ಆಗಿರುತ್ತೆ. ಆನ್ಸರ್ಸ್ ನಮ್ಗೆ ಗೊತ್ತಿರುತ್ತೆ, ನಾವು ಸುಮಾರು ಸಲ ಓದಿರ್ತೀವಿ, ನಾವು ಸಂವಿಧಾನನ ಸುಮಾರು ಸಲ ನಾವು ಅದನ್ನು ಗ್ರಹಿಸಿರ್ತೀವಿ. ಈ ಒಂದು ಕ್ವಶನ್ಗೆ ಇದೇ ಆನ್ಸರ್ ಅಂತ ಅಂದ್ಬಿಟ್ಟು ನಮಗೆ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ಅದು ಯಾವ ಕ್ವಶನ್ಸ್ ಅಂತಂದರೆ ನೋಡಿ, ಯಾರ ಹತ್ರ KLR publications ಇದೆಯೋ ಅವ್ರು ನೋಡ್ಕೊಳ್ಳಿ ಪೇಜ್ ನಂಬರು. ಬೇರೆ ಪಬ್ಲಿಕೇಶನ್ಸ್ ನನ್ನ ಹತ್ರ ಇಲ್ಲ. ನಾನು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ನ ಬರೆದಾಗ ನಾನು ತೊಗೊಂಡಂಥ one of the best book ಅಂತಂದರೆ KLR publications ಆಗಿತ್ತು. KLR ಪಬ್ಲಿಕೇಶನ್ಸ್ನ ಎಷ್ಟೋ ಜನ ಅಡ್ವೊಕೇಟು ಕೋರ್ಟಲ್ಲಿ ಕೂಡ ಏನು ನ್ಯಾಯಾಧೀಶರ ಮುಂದೆ ನಿಂತ್ಕೊಂಡು ವಾದ ಮಾಡೋದಕ್ಕೂ ಕೂಡ ಈ ಬುಕ್ನ ತೊಗೊಂಡೋಗಿದ್ದಾರೆ. ಒನ್ ಆಫ್ the best ಅಂತ ಹೇಳ್ತೀನಿ, ಯಾಕಂದರೆ ಕೈಗೆ ಹಿಡಿತವಾಗಿ, ಅಂದರೆ ಹಿಡಿತಕ್ಕೆ ಚೆನ್ನಾಗಿದೆ, ಬುಕ್ ಹಿಡಿತ ಚೆನ್ನಾಗಿ ಸಿಗುತ್ತೆ ನಮಗೆ. ಅಲ್ಲಲ್ಲೇ ನಮಗೆ ಆನ್ಸರ್ಸ್ ಇರುತ್ತೆ. ಒಂದು ಸಣ್ಣ ಪೀಠಿಕೆಯ ಮುಖಾಂತರವಾಗಿ ನಮಗೆ ಅಲ್ಲಿ ಹೇಳ್ತಾ, ಅಂದರೆ ಪೀಠಿಕೆ ಇಲ್ಲ ಅಲ್ಲಿ, ಜಸ್ಟ್ ನಮಗೆ ಒಂದು 4 ಲೈನಲ್ಲಿ ನಮ್ಗೆ ಅದ್ರ ಉತ್ತರಗಳನ್ನ ನಮಗೆ ಸಿಕ್ಬಿಡುತ್ತೆ. ಬೆಸ್ಟ್ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ KLR publications. ಬೇರೆ ಪಬ್ಲಿಕೇಶನ್ಸ್ನ ನಾನು ನೋಡೋಕ್ಕೋಗಿಲ್ಲ, ನನಗೆ ಸಿಕ್ಕಿರೋ ಪಬ್ಲಿಕೇಶನ್ಸ್ ನಾನು ಓದಿದ್ದೀನಿ, ಚೆನ್ನಾಗಿದೆ ಇದು KLR publications. KLR ಪಬ್ಲಿಕೇಶನ್ಸಲ್ಲಿ page number 36 ಅಂದರೆ 36ನೇ ಪೇಜ್ ನಂಬರ್ ತೆಗೀರಿ. ಆ ಪೇಜ್ ನಂಬರಲ್ಲಿ ಭಾರತ ಸಂವಿಧಾನದ ಪ್ರಸ್ತಾವನೆ ಅನ್ನೋ ಒಂದು ಟಾಪಿಕ್ ಇದೆ. ಆ ಟಾಪಿಕಲ್ಲಿ ನಮ್ಗೆ ಏನಂತ ಕೇಳ್ತಾರೆ ಅಂತಂದರೆ ನೋಡಿ, ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನಲ್ಲಿ ನಮಗೆ ಈಸಿಯೆಸ್ಟ್ ಆಗಿರುತ್ತೆ ಆ ಎಕ್ಸಾಮು, ಅಷ್ಟು ಟಫೆಸ್ಟ್ ಎಕ್ಸಾಮ್ ಕೂಡ ಯಾವುದೂ ಇಲ್ಲ. ಈಸಿ ಅಂತ ಹೋದರೆ ಈಸಿ, ಟಫ್ ಅಂತ ಹೋದರೆ ಟಫ್ ಆಗಿರುತ್ತೆ. ಓಪನ್ ಬುಕ್ಕಲ್ಲ ಅಂತ ಅಂದ್ಬಿಟ್ಟು ನಾವು ಏನೂ ಪ್ರಿಪೇರ್ ಆಗದಿರೋ, 0% ಪ್ರಿಪೇರ್ ಆಗದಿರೋ ನಾವು ಅಲ್ಲಿ ಹೋಗಿ ಕೂತ್ಕೊಂಡು 101% ನಾವು ರಿಸಲ್ಟ್ ತೊಗೊತೀವಿ ಅಂತಂದರೆ ಸಾಧ್ಯನೇ ಇಲ್ಲ. ಇಲ್ಲಿ ನಾವು 101% ನಾವು ಪ್ರಿಪೇರ್ ಆಗಿ ಹೋದರೆ ಅಲ್ಲಿ 1% ಆನ್ಸರ್ ಮಾತ್ರ ಬರೆಯೋಕ್ಕಾಗತ್ತೆ. ಯಾಕಂತಂದರೆ ಅದು ಮೈಂಡ್ ಗೇಮ್ ಅಂತ ನಾನು ಈಗಾಗಲೇ ಸಾಕಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಮೈಂಡ್ ಗೇಮ್ ಅದು, ಟೈಮ್ ಮತ್ತು ಮೈಂಡ್ ನಡುವೆ ಒಂದು ನಡೆಯುವಂಥ ಒಂದು ಟಾಸ್ಕ್ ಅದು. ಹಾಗಾಗಿ ನಾನು ಹೇಳ್ತಿದ್ದೀನಿ, ಪ್ರಿಕಾಷನ್ ಇರಲಿ, ನೀವು ಏನು ಓದಿರ್ತೀರೋ ಅದ್ರ ಮೇಲೆ ನಿಮ್ಗೆ ಹಿಡ್ತಾ ಇರಲಿ, ಮತ್ತು ಬುಕ್ ಮೇಲೆ ಹಿಡ್ತಾ ಚೆನ್ನಾಗಿರಲಿ. ನೀವು ಬುಕ್ನ ತಿರುವಾಕ್ತಾ ಇರಿ. ಈಗ ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮನೇಲಿ ಕೂತ್ಕೊಂಡು ಓದೋರು ಇರ್ತಾರೆ. ಅವ್ರಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನಾವು ಇಷ್ಟು ದಿನ ಓದ್ದಂಗೆ ಓದೋಕ್ಕಾಗೋದಿಲ್ಲ. ಏನಿದು ನಮ್ಮ ಬಾರ್ ಎಕ್ಸಾಮ್ ಇದೆಯಲ್ಲ, ಇದನ್ನು ನಾವು ಯಾವ ರೀತಿಯಾಗಿ ನಾವು ತೊಗೊತೀವೋ ಆ ರೀತಿಯಾಗಿ ಬರುತ್ತೆ. ಇದು ರೂಟೇ ಬೇರೆ ಇರುತ್ತೆ, ಈ ಎಕ್ಸಾಮ್ ರೂಟೇ ಬೇರೆ ಇದೆ. IAS KAS ಲೆವೆಲ್ಗೆ ಹೋಲ್ಸಿದ್ರೆ ನಮಗೆ ಲಾ ಪ್ರೊಫೆಷನಲ್ಲಿ ಇರೋರಿಗೆ, ಎಸ್ಪೆಷಲಿ ಅಡ್ವೊಕೇಟ್ ಆಗಿ ಈಗಾಗಲೇ ಮುಂದಕ್ಕೆ ಹೋಗಿರೋರಿಗೆ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನು ಅದ್ರ ರೂಟೇ ಬೇರೆ ಇರುತ್ತೆ. ಒಬ್ಬ ಲಾಯರ್ಗೆ ಈಗ 5 ವರ್ಷ 3 ವರ್ಷ 3 ವರ್ಷ ಅವರು ಇನ್ವೆಸ್ಟ್ಮೆಂಟ್ ಮಾಡಿ ಬಂದಿರ್ತಾರೆ. ಇನ್ನೊಂದು ನಾನು ನಿಮಗೆ ಹೇಳಬೇಕು, ಎಲ್ಲ ಸ್ಟೂಡೆಂಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅವರು ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ಅವರು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ, ದುಡ್ಡು ಫೀಸ್ಗಳು ಇನ್ವೆಸ್ಟ್ ಮಾಡಿರ್ತಾರೆ. ಅದನ್ನು ನಾನು ಹೇಳ್ತಲ್ಲ, ದುಡ್ಡಿಗಿನ್ನ ಒಂದು ಅತ್ಯಮೂಲ್ಯವಾದಂಥ ಒಂದು ವಸ್ತು ಅಂತಂದರೆ ಅದು ನಮ್ಮ ಟೈಮು. ಇಷ್ಟು ವರ್ಷ ನಮ್ಮ ಟೈಮ್ನ ನಾವು ಇನ್ವೆಸ್ಟ್ ಮಾಡಿರ್ತೀವಿ. ಇನ್ವೆಸ್ಟ್ ಮಾಡಿ ನಾವು ಅದನ್ನು ಫೇಲ್ ಆಗೋದ್ರೆ ಅದಕ್ಕೆ ನಮ್ಗೆ ಏನೂ ಪ್ರಯೋಜನ ಇಲ್ಲ. ಇಷ್ಟು ಟೈಮ್ನ ನಾವು ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಅಂತಂದರೆ ಮುಂದೆ ನಮ್ಮ ಫ್ಯೂಚರ್ನ ಅದೇ ಟೈಮು ನಮ್ಮ ಫ್ಯೂಚರ್ನ ಬ್ರೈಟ್ ಮಾಡುತ್ತೆ. ನಾನು ಇದನ್ನು ನಿಮಗೆ ಪ್ರತಿ ವಿಡಿಯೋದಲ್ಲಿ ನಾನು ಹೇಳಬೇಕು ಅಂತ ಅಂದ್ಬಿಟ್ಟು ನಾನು ಬಯಸೋದು. ನೋಡಿ, ಟೈಮ್ ಕೊಟ್ಟು ನಾವು ಓದ್ತಾ ಇದ್ದೀವಿ ಅಂತಂದರೆ ನಾವು ಅಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ, ಆ ಇನ್ವೆಸ್ಟ್ಮೆಂಟ್ನ ನೀವು ಕಳ್ಕೊಬೇಡಿ. ಎಷ್ಟು ಇನ್ವೆಸ್ಟ್ ಮಾಡ್ತೀವೋ ಅಷ್ಟೇ ಪ್ರಾಫಿಟ್ ನಾವು ತೊಗೋಬೇಕು ಅಂತಂದರೆ, ಒಂದು ಎಕ್ಸಾಮಿಗೆ ನಾವು ಪ್ರಿಪೇರ್ ಆಗ್ತಾಯಿದ್ದೀವಿ ಅಂದರೆ ಅಷ್ಟೇ ಥರ ನಾವು ರಿಸಲ್ಟ್ನ ತೊಗೋಬೇಕು. ಯಾರೇ ಆಗಿರಲಿ ಏನೇ ಆಗಿರಲಿ, ಪ್ರಿಪ್ರೇಷನ್ ಇಲ್ಲದೆ ನೀವು ಖಂಡಿತ ಹೋಗ್ಬೇಡಿ. ಎಷ್ಟೋ ನನ್ನ ಫ್ರೆಂಡ್ಸು, ನಾನು ಎಷ್ಟೋ ಜನ ಕೇಳಿರೋರು, ಆ ಕಡೆ ಈ ಕಡೆ ನೋಡಿರೋರ್ನೆಲ್ಲ ನಾನು ನೋಡಿದ್ದೀನಿ, ಅವ್ರು ಏನೂ ಪ್ರಿಪೇರ್ ಆಗ್ದಿರ ಪಕ್ಕದಲ್ಲಿರೋರನ್ನ ಕೇಳ್ತಾ ಇರ್ತಾರೆ. ಇನ್ನೊಂದೇನು ಗೊತ್ತಾ, ನಾವು ಓದ್ತಾ ಇದ್ದೀವಿ ಅಂದರೆ ನಮಗೆ ಡಿಸಿಪ್ಲಿನ್ ಬೇಕು. ಡಿಸಿಪ್ಲಿನ್ ಹೇಗಿರಬೇಕು ಅಂತಂದರೆ ಒಂದು ಷರತ್ತಿರಬೇಕು. ನಾನು ಏನು ಬರಿತೀನೋ ಅದು ನನ್ನ ಸ್ವಂತ ಇಂದ ಬಂದಿರಬೇಕು. ನಾನು ಸ್ವಂತ ಓದಿ ನನ್ನ ತಿಳುವಳಿಕೆಯಿಂದ ನಾನು ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅನ್ನೋ ಒಂದು ಭರವಸೆ ನಿಮಗಿರಬೇಕು. ಅದು ಬೇರೆಯವ್ರನ್ನ ಕೇಳಿ ಪಾಸ್ ಮಾಡಿದ್ರೆ ಅದು ಯಾವತ್ತಿದ್ರೂ ಇನ್ನೊಬ್ರು ಕೇಳಿ ಬರೆದಿದ್ದು ನಮ್ಮ ತಲೇಲಿ ಇರೋದಿಲ್ಲ. ಅದು ಏನಂದ್ರೆ ನಮಗೆ ನಂಬರ್ ಬಂದು ನಾವು ಪಾಸ್ ಆಗಿರ್ಬೋದು ಅಷ್ಟೇ. ಬೇರೆಯವ್ರು ಯಾರಾದರೂ ಬಂದು ನೀನು ಲಾಯರ್ ಅಲ್ವಾ, ನೀನು ಅಡ್ವೊಕೇಟ್ ಅಲ್ವಾ, ಇದು ಹೆಂಗೆ ಅದು ಹೆಂಗೆ ಅಂತಂದರೆ ನಮ್ಗೆ ಹೇಳಲಿಕ್ಕೆ ಆಗದೇ ಇರ್ಬೋದು. ಆ ಟೈಮ್ ಕೂಡ ಪ್ರತಿಯೊಬ್ಬರ ಲೈಫಲ್ಲೂ ಬಂದಿರುತ್ತೆ. ನಾನೇನು ಹೇಳ್ತೇನೆ ಅಂದರೆ, ನಿಮ್ಮನ್ನು ನೀವು ಒಪ್ಸ್ಕೊಳೋದಕ್ಕಿಂತ ಈಗ ಪಾಸ್ ಮಾಡಿ ಇನ್ನೊಬ್ರನ್ನ ಒಪ್ಪಿಸ್ತೀವಿ, ಆದರೆ ನಮ್ಮ ಆತ್ಮಸಾಕ್ಷಿನ ಒಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವೆಷ್ಟು ಓದಿರ್ತೀವೋ ಅಷ್ಟನ್ನು ನಾವಲ್ಲಿ ಇಟ್ಟು ಬಂದರೆ ಸಾಕು, ಅದಕ್ಕಿಂತ ಒಂದು ಪದ ಕೂಡ ಜಾಸ್ತಿ ಬೇಡ. ಅಲ್ಲಿ ನಾವೆಷ್ಟು ಓದಿದ್ದೀವೋ ಅಷ್ಟು ಮಾತ್ರ ಬರೆದು ಬಂದರೆ ಸಾಕು. ನಾವೆಷ್ಟು ಎಫೆಕ್ಟ್ ಹಾಕಿರ್ತೀವೋ ಅಷ್ಟು ಫಲ ನಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ವೇನೇ ಬೇರೆ ಇದೆ. ದಯವಿಟ್ಟು ಪ್ರಿಪ್ರೇಷನ್ ಮೇಲೆ ಫೋಕಸ್ ಮಾಡಿ. ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀರಾ, ಆ ಇನ್ವೆಸ್ಟ್ಮೆಂಟ್ ತಕ್ಕಂಗೆ ನಾವು ಲಾಭನ ಗಳಿಸ್ಬೇಕು ಅಂತಂದರೆ preparation is must and should best, must and should important ಆಗಿರುತ್ತೆ. ನಮ್ಮ ಲೈಫಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂತಂದರೆ ಆ ಇನ್ವೆಸ್ಟ್ಮೆಂಟ್ ಲಾಭನ ತೊಗೊಳ್ಳೋಣ, ಪ್ರತಿಯೊಬ್ಬರು ಪಾಸ್ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿದೆ, ತುಂಬ ಕಷ್ಟ ಆಗೂ ಇದೆ. ಇದನ್ನು ನಾವು ಯಾವ ರೀತಿಯಾಗಿ ಬಳಸ್ಕೊತೀರೋ ಆ ರೀತಿಯಾಗಿರುತ್ತೆ. ಪ್ರತಿಯೊಬ್ಬರು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಬರೀಬೇಕು. ನನ್ನ ಜೊತೆ ಸುಮಾರು ವರ್ಷ ಅಂದರೆ ನಮ್ಮ ಸೀನಿಯರ್ಸ್ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿರ್ತಾರೆ ಅಂತಂದರೆ, ನಮ್ಮ ಸೀನಿಯರ್ಸ್ಗಳು ಕೂಡ ನಮ್ಮ ಜೊತೆ ಕೂತ್ಕೊಂಡು ನನ್ನನ್ನು ಕೇಳಿದ್ದಾರೆ. ನಾನೇನು ಮಾಡಿದೆ, ಅವ್ರು ನಾನು ಕೇಳ್ತಾ ಇದ್ದಾರಲ್ಲ ಅಂತಂದ್ಬಿಟ್ಟು ಅದೇನು ಅಂತ ಅವ್ರ ಕಡೆ ತಿರುಗಿದೆ. ಅಲ್ಲಿಗೆ ನನಗೆ 10 ನಿಮಿಷ ಟೈಮ್ ಔಟಾಯಿತು. ಇದಕ್ಕೇನು ಅದಕ್ಕೇನು ಅಂತ ಅಂದ್ಬಿಟ್ಟು ಅವ್ರು ಕೇಳ್ತಾಯಿದ್ರು. 10 ನಿಮಿಷ ಟೈಮಲ್ಲಿ ನಾನು ಏನಿಲ್ಲ ಅಂದರೂ 5 ಕ್ವಶನ್ ನಾನು ಅಟೆಂಡ್ ಮಾಡ್ತಿದ್ದೆ. ಅಷ್ಟು ಕೇಪಬಿಲಿಟಿ ಇದ್ದೆ. ಅಂದರೆ ಅಷ್ಟು ಈಸಿ ಇರಲಿಲ್ಲ ನಮಗೆ. ಅಂದರೆ ನನಗೆ ಬುಕ್ ಹಿಡಿತ ಚೆನ್ನಾಗಿತ್ತು. ನಾನು ಸುಮಾರು ವೀಡಿಯೋಗಳು ಹೇಳಿದ್ದೀನಿ, ಬುಕ್ ಹಿಡ್ತಾ ಬೇಕು, ಕೈಗೆ ಬುಕ್ ಹಿಡ್ತಾ ಬೇಕು ಅಂತಂದರೆ ಯಾವ ಸೆಕ್ಷನ್ ಏನು ಹೇಳುತ್ತೆ, ಈ ಸೆಕ್ಷನ್ ನಂಬರೇ ಈ ಪೇಜ್ ನಂಬರಲ್ಲಿದೆ, ಇದನ್ನು ನೋಡಬೇಕು. ಈ ಸೆಕ್ಷನ್ ಇನ್ನೊಂದು ಥರವಾಗಿ ನಮಗೆ ಈಗ ಸಬ್ ಸೆಕ್ಷನ್ಸ್ ಇರುತ್ತೆ, ಮತ್ತು ಬಂದ್ಬಿಟ್ಟು ಆ ಸೆಕ್ಷನ್ಸ್ ಏನಿದೆಯೋ ಕೆಳಗಡೆ ಪ್ಯಾರಾಗ್ರಾಫಲ್ಲಿ ಕೂಡ ಕೊಟ್ಟಿರ್ತಾರೆ. ನಾವು ಅದು ಅಷ್ಟು ಕೂಡ ಕಣ್ಣಾಡಿಸ್ಬೇಕು. ಒಂದು ಸಲ ನಾವು ಓದ್ಕೊಂಡಿದ್ರೆ, ಒಂದು ಸಲ ನಾವು ಕಣ್ಣಾಡಿಸಿದ್ರೆ ಯಾವ ಕ್ವಶನು ಯಾವ ಪೇಜಲ್ಲಿದೆ, ಯಾವ ಕ್ವಶನ್ ಇದು ಕೇಳ್ತದೆ, ಇದು ಇಂಟರ್ಲಿಂಕ್ ಆಗಿ ಏನಾದರೂ ಕೇಳ್ತಿದ್ಯಾ, ಅಥವಾ ಇಲ್ಲಿ ಸೆಕ್ಷನ್ಸ್ ಇಲ್ಲ, ಸೆಕ್ಷನ್ಸ್ ಬದಲು ಇಲ್ಲಿ ಥಿಯರಿನ ಕೇಳ್ತಾಯಿದೆ, ಇಲ್ಲಿ ಒಂದು ವಸ್ತು ವಿಷಯ ಇದೆ, ಇಲ್ಲಿ ಸೆಕ್ಷನ್ಸ್ ಇಲ್ಲ, ಆರ್ಟಿಕಲ್ ಇಲ್ಲ ಅನ್ನೋದು ನಮ್ಗೆ ಗೊತ್ತಾಗಬೇಕು. ಯಾವ ಒಂದು ಕೇಸ್ ಲಾನ ಯಾವ ಸೆಕ್ಷನ್ ಬೇಸ್ ಮೇಲೆ ಇದು ಕೇಳ್ತಾ ಇದೆ ಅನ್ನೋ ಒಂದು ಥರೋ ನಿಮ್ಮಲ್ಲಿ ಇತ್ತು ಅಂದರೆ, ಆ ರೀತಿಯಾಗಿ ನೀವು ಥರೋ ಆಗಿದ್ರಿ ಅಂತಂದರೆ ನಾನು ಹೇಳ್ತೀನಿ 101% ನೀವು ಪಾಸ್ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ನಮ್ಮ ಲಾಯರ್ ಮಾತ್ರನೇ ಸೆಕ್ಷನ್ಸು, ಆರ್ಟಿಕಲ್ಲು, ಅನ್ನೋದನ್ನ ಕೇಸ್ ಲಾ ಅನ್ನೋದನ್ನ ನಾವು ಓದ್ಕೋಬೇಕಾಗುತ್ತೆ. ಬೇರೆ ಯಾವ ಪ್ರೊಫೆಷನಲ್ಲೂ ಅವ್ರು ಓದಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಪ್ರೊಫೆಷನಲ್ಲಿ sections is must and should, case law is must and should, current affairs ಅಂದರೆ ಅಪ್ಡೇಟ್ ಕೇಸಸ್ ನಾವು ನೋಡ್ಕೊತಾ ಹೋಗಬೇಕು. ಅಪ್ಡೇಟ್ ಕೇಸಸ್ನ ನಾವು ನೋಡ್ಕೊತಾ ಹೋದರೆ ಒಂದು ಕೇಸಲ್ಲಿ ನಮ್ಗೆ ಏನಿಲ್ಲ ಅಂದರೂ ಸುಮಾರು ಸೆಕ್ಷನ್ಸ್ಗಳು ಸಿಕ್ಬಿಡುತ್ತೆ, ಸುಮಾರು ಕೇಸ್ ಲಾಗಳು ಅಪ್ಲಿಕೇಬಲ್ ಆಗಿಬಿಡುತ್ತೆ. ನಾವು ಅದಕ್ಕೆ ಡೇ ಟು ಡೇ ನಾವು ಅಪ್ಡೇಟ್ ಆಗಿರಬೇಕು. ಒಬ್ಬ ಅಡ್ವೊಕೇಟ್, ಒಬ್ಬ ಜೆನ್ಯೂನಾಗಿ ಒಬ್ಬ ಅಡ್ವೊಕೇಟ್, ಅವನು ಅಡ್ವೊಕೇಟ್, ಒಬ್ಬ ಲಾಯರು ಅಡ್ವೊಕೇಟ್ ಅನ್ನಿಸ್ಕೋಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಈ ಒಂದು ಗ್ರೌಂಡಲ್ಲಿ ಅವನು ಅಡ್ವೊಕೇಟಾಗೇ ಉಳಿಬೇಕು, ಅಡ್ವೊಕೇಟಾಗಿ ಅವ್ನು ಮುಂದೆ ಹೋಗಬೇಕು ಅಂತಂದರೆ ಅವನು ದಿನ ದಿನ ಅಪ್ಡೇಟ್ನ ತಗೋತಾ ಇರಬೇಕು, ಅಪ್ಡೇಟ್ನ ಅವನು ಅಪ್ಡೇಟ್ ಮಾಡ್ಕೊತಾ ಇರಬೇಕು. ಅವನನ್ನು ಅವನು ದಿನ ದಿನವಾಗಲೂ ಕೇಸ್ ಲಾಸ್ನ ಅಪ್ಡೇಟ್ ಮಾಡ್ಕೊತಾ ಹೋಗಬೇಕು. ಅವ್ನ ಪ್ರೊಫೆಷನಲ್ಲಿ ಅವ್ನು ನಿಜವಾಗ್ಲೂ ಮುಂದಕ್ಕೆ ಹೋಗ್ತಾನೆ. ಇನ್ನು ಈ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಗೆ ಮತ್ತೆ ಬರೋಣ. 36ನೇ ಪೇಜ್ ನಂಬರಲ್ಲಿ ಏನಂತ ಹೇಳ್ತಿದೆ ಅಂತಂದರೆ, ಭಾರತ ಸಂವಿಧಾನದ ಪ್ರಸ್ತಾವನೆಯ ಬಗ್ಗೆ ಹೇಳುತ್ತೆ. ಭಾರತ ಸಂವಿಧಾನದ ಪ್ರಸ್ತಾವನೆ ಯಾವ ರೀತಿಯಾಗಿ ವಿವರಿಸ್ತೀರಾ, ಯಾವ ರೀತಿಯಾಗಿ ಕೇಳ್ಬೋದು, ಈ ಥರ ಎಲ್ಲ ಒಂದು ಕ್ವಶನ್ಸ್ ರೈಸ್ ಆಗ್ಬೋದು. ಅಲ್ಲಿ ಆರ್ಡರ್ ಪ್ರಕಾರವಾಗಿ ಹೇಳಬೇಕಾಗತ್ತೆ. ಯಾವ ರೀತಿಯಾಗಿ ಹೇಳಬೇಕು ಅಂತಂದರೆ, ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ, ಈ ಥರ ಆರ್ಡರ್ ಬರಬೇಕು. ಅಲ್ಲಿ ಆರ್ಡರ್ನ ಸರಿಯಾಗಿ ಕೊಟ್ಟಿರೋದಿಲ್ಲ, ಮಿಸ್ ಮ್ಯಾಚ್ ಮಾಡಿಕೊಟ್ಟಿರ್ತಾರೆ. ನಾವು ಆರ್ಡರ್ ಪ್ರಕಾರವಾಗಿ ಬರೆದ್ರೆ ನಮಗೆ ಮಾರ್ಕ್ಸ್ ಕೌಂಟ್ ಆಗುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಕ್ವಶನ್ ನಂಬರ್ ನೋಡ್ಕೊಳ್ಳಿ, ABCDಯಲ್ಲಿ ಆ 4 ಆಪ್ಷನಲ್ಲಿ ಯಾವ ಆಪ್ಷನ್ಸ್ ಕರೆಕ್ಟ್ ಆದಂಥ ಆನ್ಸರ್ ಇದೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ನೀವು ಅದನ್ನು ರೌಂಡ್ ಅಪ್ ಮಾಡಬೇಕಾಗತ್ತೆ. ಇನ್ನು ಅದ್ರ ಕೆಳಗಡೆ ಇನ್ನೊಂದಿದೆ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ. ಇದನ್ನು ಸಹ ಕೇಳ್ತಾರೆ, ಇದನ್ನು ಕೂಡ ಆರ್ಡ್ರಾಗಿ ನಾವು ನೋಡ್ಕೋಬೇಕಾಗತ್ತೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇದು KLR publication book ಆಗಿರುತ್ತೆ. ವಿಡಿಯೋದಲ್ಲಿ ನಾನು ಆ ಬುಕ್ನ ತೋರಿಸಲಿಲ್ಲ. ಭಾರತ ಸಂವಿಧಾನ ಬುಕ್ಕು ಇದು KLR ಪಬ್ಲಿಕೇಶನ್ಸ್ದು ಪೇಜ್ ನಂಬರ್ 36ರಲ್ಲಿ ಭಾರತ ಸಂವಿಧಾನದ ಪ್ರಸ್ತಾವನೆಯ ಬಗ್ಗೆ ಹೇಳುತ್ತೆ. ಅಲ್ಲಿ ಏನಂತ ಹೇಳ್ತಾ ಇದೆ ಅಂದರೆ, ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ, ಇದನ್ನು ಆರ್ಡರ್ ಪ್ರಕಾರವಾಗಿ ಅಲ್ಲಿ ಕೊಟ್ಟಿರೋದಿಲ್ಲ. ಅದನ್ನು ಕರೆಕ್ಟಾಗಿರೋ ಆರ್ಡರ್ ಪ್ರಕಾರವಾಗಿ ನಾವು ನೋಡಿಕೊಂಡು ಅಲ್ಲಿ ರೌಂಡ್ ಅಪ್ ಮಾಡಬೇಕಾಗುತ್ತೆ. ಕ್ವಶನ್ ನಂಬರ್ ನೋಡ್ಕೊಳ್ಳಿ, ಮತ್ತು ಆಪ್ಷನ್ಸ್ ನಂಬರ್ ನೋಡ್ಕೊಳ್ಳಿ, ಕರೆಕ್ಟಾಗಿರೋ ಆಪ್ಷನ್ಸ್ನ ರೌಂಡ್ ಅಪ್ ಮಾಡಿ ಬನ್ನಿ. ಇನ್ನು ಇದು 1976ನೇ ಇಸ್ವಿ ಭಾರತ ಸಂವಿಧಾನದ 42ನೇ ತಿದ್ದುಪಡಿಯಾಗಿರುತ್ತೆ. ಈ ಒಂದು ತಿದ್ದುಪಡಿ ಅದೇ ಹೇಳದ್ನಲ್ಲ, ಸಾರ್ವಭೌಮ ಸಮಾಜವಾದ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಇದು ಆಗಿದ್ದು 42ನೇ ತಿದ್ದುಪಡಿಯ ಪ್ರಕಾರವಾಗಿ. ಇನ್ನು ನೆಕ್ಸ್ಟು ನಾವು ಆಸ್ಟ್ರೇಲಿಯಾದಿಂದ ವ್ಯಾಪಾರ, ವಾಣಿಜ್ಯ ಸ್ವಾತಂತ್ರ್ಯ, ಲೋಕ ಮತ್ತು ರಾಜ್ಯಸಭೆಗಳನ್ನ ನಾವು ಎರವಲನ್ನ ಪಡ್ಕೊಂಡಿದ್ದೀವಿ. ಇನ್ನು ಸೋವಿಯತಲ್ಲಿ ನಾವು ಮೂಲಭೂತ ಕರ್ತವ್ಯಗಳು, ಮುನ್ನುಡಿಯಲ್ಲಿ ಸಾಮಾಜಿಕ ಆರ್ಥಿಕ, ರಾಜಕೀಯ ನ್ಯಾಯದ ಆದರ್ಶಗಳನ್ನು ನಾವು ಎರವಲಾಗಿ ಪಡ್ಕೊಂಡಿದ್ವಿ ನಮ್ಮ ಭಾರತ ಸಂವಿಧಾನಕ್ಕೆ. ಇನ್ನು ನೆಕ್ಸ್ಟು ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾದಿಂದ ನಾವು ಸಂವಿಧಾನದ ತಿದ್ದುಪಡಿ ಪ್ರಕ್ರಿಯೆಗಳನ್ನು ನಾವು ನಮ್ಮ ಭಾರತ ಸಂವಿಧಾನಕ್ಕೆ ಎರವಲನ್ನ ಪಡ್ಕೊಂಡಿದ್ದೀವಿ. ಜರ್ಮನಿ ಅಂತ ಬಂದಾಗ ಜರ್ಮನಿಯಲ್ಲಿ ನಾವೇನು ತೊಗೊಂಡಿದ್ದೀವಿ ಅಂತಂದರೆ ತುರ್ತು ಅಧಿಕಾರ, ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳ ಅಮಾನತು ಅಥವಾ ಅಮಾನತುಗೊಳಿಸುವುದರ ಬಗ್ಗೆ ಪ್ರಕ್ರಿಯೆಗಳನ್ನು ನಾವು ಭಾರತ ಸಂವಿಧಾನಕ್ಕೆ ಜರ್ಮನಿಯಿಂದ ಎರವಲನ್ನ ಪಡ್ಕೊಂಡಿದ್ದೀವಿ. ಜರ್ಮನಿಯಿಂದ ಭಾರತ ಸರ್ಕಾರ, ಸಾರಿ, ಭಾರತ ಸಂವಿಧಾನ ಎರವಲನ್ನ ಪಡ್ಕೊಂಡಿದೆ ಅಂತ ಹೇಳುತ್ತೆ. ಇನ್ನು ಕರಡು ರಚಿಸುವಾಗ ಭಾರತ ಸಂವಿಧಾನವು ಯಾವ ಯಾವ ದೇಶಗಳನ್ನು ಉಲ್ಲೇಖಿಸುತ್ತದೆ ಅಂತ ಬಂದಾಗ USA, UK, Canada, French, Australia, USSR, Japan, Dakshina Africa, Germany ಇವಿಷ್ಟು ದೇಶಗಳನ್ನು ಕರಡು ರಚಿಸುವ ಸಮಯದಲ್ಲಿ ಭಾರತ ಸರ್ಕಾರವು, ಸಾರಿ, ಭಾರತ ಸಂವಿಧಾನವು ಯಾವ ಯಾವ ದೇಶಗಳನ್ನು ಉಲ್ಲೇಖಿಸುತ್ತದೆ ಅಂತಂತ ಬಂದಾಗ ಈ ಇಷ್ಟು ದೇಶಗಳನ್ನು ಭಾರತ ಸಂವಿಧಾನವು ಉಲ್ಲೇಖಿಸುತ್ತದೆ. ಇನ್ನು ನೆಕ್ಸ್ಟ್ ಅಂತ ಬಂದಾಗ ಭಾರತ ಸಂವಿಧಾನದ 32ನೇ ವಿಧಿ ಹಾಗೂ 226ನೇ ವಿಧಿ ಏನಂತ ಹೇಳುತ್ತೆ ಅಂತಂದರೆ, ನಮಗೆ 32 ಅಂತ ಬಂದಿದ ತಕ್ಷಣ ನಾವು ಅದನ್ನು ಅರ್ಥ ಮಾಡ್ಕೋಬೇಕು, ರಿಟ್ಗಳ ಬಗ್ಗೆ ಹೇಳ್ತಾ ಇದೆ ಇದು ಅಂತಂದ್ಬಿಟ್ಟು. ಇನ್ನು ರಿಟ್ಸ್ ಅಂತ ಬಂದಾಗ habeas corpus, mandamus, prohibition, quo warranto ಮತ್ತು ಸರ್ಶಿಯಾರಿಯರಿ ರಿಟ್ಗಳಾಗಿರುತ್ತೆ. ಈ ರಿಟ್ಗಳನ್ನು ನಮ್ಮ ಭಾರತ ಸಂವಿಧಾನ ನಮಗೆ ಕೊಟ್ಟಂಥ ಸಂವಿಧಾನಾತ್ಮಕ ಪರಿಹಾರೋಪಾಯ ಹಕ್ಕುಗಳಾಗಿರುತ್ತೆ. ಇಲ್ಲಿ ಹೆಬಿಯಸ್ ಕಾರ್ಪಸ್ ಅಂತಂತ ಬಂದಾಗ ದೇಹವನ್ನು ಹೊಂದುವುದು. ದೇಹವನ್ನು ಹೊಂದುವುದು ಅಂತ ಬಂದಾಗ ಇದನ್ನು ಯಾವ ಸಂದರ್ಭದಲ್ಲಿ ಬಳಸುವುದಕ್ಕಾಗೋದಿಲ್ಲ ಅಂತಂದರೆ ಬಂಧನವು ಕಾನೂನುಬದ್ಧವಾದಾಗ, ಸಮರ್ಥ ಕಾನೂನಿನ ಬಂಧನದಲ್ಲಿ ನೀಡಿದಾಗ, ಬಂಧನವು ನಿರ್ದಿಷ್ಟ ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿಯಿಂದ ಹೊರಗಿರುವಾಗ. ಇನ್ನು ಈ ಹೆಬಿಯಸ್ ಕಾರ್ಪಸ್ ಬಂದ್ಬಿಟ್ಟು ಲ್ಯಾಟಿನ್ ಭಾಷೆಯ ಪದ ಆಗಿರುತ್ತೆ. ಹೆಬಿಯಸ್ ಕಾರ್ಪಸ್ನ ಸ್ಪೆಸಿಫಿಕ್ ಆಗಿ ಆರ್ಟಿಕಲ್ 21ಗೆ ತಗೊಳ್ತಾರೆ. ಅಂತಂದರೆ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ, ಧಕ್ಕೆ ಉಂಟಾದಾಗ ಫಸ್ಟು ಹೆದೊಳೋದೆ, ಫಸ್ಟು ನಮಗೆ ಕಾಣಿಸೋದೇ ಹೆಬಿಯಸ್ ಕಾರ್ಪಸ್ ಆಗಿರುತ್ತೆ. ಹೆಬಿಯಸ್ ಕಾರ್ಪಸ್ ಅಂತ ಬಂದಿದ ತಕ್ಷಣ ನಾವು ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂಥ ರಿಟ್ ಆಗಿದೆ ಅಂತಂದ್ಬಿಟ್ಟು ನಾವು ಕನ್ಸಿಡರ್ ಮಾಡಬೇಕು. ಇನ್ನು ನೆಕ್ಸ್ಟ್ ಮ್ಯಾಂಡಮೋಸ್. ಮ್ಯಾಂಡಮೋಸ್ ಅಂತಂತ ಅಂದಾಗ ಮ್ಯಾಂಡಮೋಸ್ ಅನ್ನೋ ಪದ ಲ್ಯಾಟಿನ್ ಭಾಷೆಯಿಂದ ಬಂದಂಥ ಪದ ಆಗಿರುತ್ತೆ. ಇದರ ಅರ್ಥ ಏನು ಅಂತಂದರೆ ನಾನು ಆಜ್ಞಾಪಿಸುತ್ತಿದ್ದೇನೆ ಅನ್ನೋ ಅಂತ ಒಂದು ಅರ್ಥವನ್ನು ಕೊಡುತ್ತೆ. ಸಾರ್ವಜನಿಕ ಪ್ರಾಧಿಕಾರ, ಸಾರ್ವಜನಿಕ ಸಂಘ, ಸಾರ್ವಜನಿಕ ಸಂಸ್ಥೆ, ಕೆಳ ನ್ಯಾಯಾಲಯ, ನ್ಯಾಯಮಂಡಳಿಗಳು ಅಥವಾ ಸರ್ಕಾರದ ವಿರುದ್ಧ ಹೊರಡಿಸಬಹುದಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿರುತ್ತೆ. ಇದು ಸಾರ್ವಜನಿಕ ಕರ್ತವ್ಯಗಳನ್ನು ನಿರ್ವಹಿಸಲು ನಿರಾಕರಿಸಿದಾಗ ಮಾತ್ರ ಬಳಸತಕ್ಕದ್ದು ಅನ್ನೋದನ್ನ ಹೇಳುತ್ತೆ. ಇನ್ನು ನೆಕ್ಸ್ಟು ಮೂರನೇದಾಗಿ ಪ್ರಾಹಿಬಿಷನ್. ಪ್ರಾಹಿಬಿಷನ್ ಅಂತಂತ ಬಂದಾಗ ಇದು ನಿಷೇಧಿಸುವುದು ಅನ್ನೋ ಒಂದು ಪದದ ಅರ್ಥ ಆಗಿರುತ್ತೆ. ಇಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಂತಹ ಉನ್ನತ ಶ್ರೇಣಿ ನ್ಯಾಯಾಲಯಗಳು ತನ್ನ ಕೆಳವರ್ಗದ ಅಥವಾ ಕೆಳ ನ್ಯಾಯಾಂಗಗಳಿಗೆ ಹಾಗೂ ಅರೆ ನ್ಯಾಯಾಂಗ ಸಂಸ್ಥೆಗಳು ಅಥವಾ ಮಂಡಳಿಗಳಿಗೆ ನೀಡುತ್ತೆ. ಕೆಳ ಅಥವಾ ಅರೆ ನ್ಯಾಯಾಲಯಕ್ಕೆ ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರದಂತೆ ತಡೆಯುತ್ತೆ.
ಇನ್ನು ನಾಲ್ಕನೇ ರಿಟ್ ಆದಂತಹ ಕೋವಾರಿಯೆಂಟೋ. ಈ ರಿಟ್ ಏನಂತ ಹೇಳುತ್ತೆ ಅಂತಂದರೆ, ಈ ರಿಟ್ನ ಅರ್ಥ ಏನು ಅಂತಂದರೆ, ಯಾವ ವಾರೆಂಟ್ ಮೂಲಕ ಅಥವಾ ಯಾವ ಆಧಾರದ ಮೂಲಕ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಸಿಂಪಲಾಗಿ ನಾವು ಇದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಒಬ್ಬ ವ್ಯಕ್ತಿ ಈಗಾಗಲೇ ಒಂದು ಕೆಲಸದಲ್ಲಿರ್ತಾನೆ, ಅವನು ಸರ್ಕಾರಕ್ಕೆ ಮೋಸ ಮಾಡಿರ್ತಾನೆ, ಸರ್ಕಾರ ವಿರುದ್ಧವಾಗಿರ್ತಾನೆ ಹಾಗೂ ತನಗಿರುವಂತಹ ಅರ್ಹತೆಗೂ ಮೀರಿ ಅವನು ಒಂದು ಸ್ಥಾನವನ್ನು ಪಡ್ಕೊಂಡಿರ್ತಾನೆ. ಇದ್ರ ವಿರುದ್ಧವಾಗಿ ನಾವು ಸಲ್ಲಿಸುವಂಥ ರಿಟ್ ಯಾವುದು ಅಂತಂದರೆ ಕೋವಾರಿಯೆಂಟೋ ಆಗಿರುತ್ತೆ. ಸಾರ್ವಜನಿಕ ಅಧಿಕಾರಿಗಳಿಗೆ ಕೋವಾರೆಂಟನ್ನು ನೀಡಲಾಗುತ್ತದೆ. ಅದೇ ಹೇಳದ್ನಲ್ಲ, ಅವನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೋಸ್ಕರ ತನ್ನ ಅರ್ಹತೆಗೂ ಮಿಗಿಲಾಗಿ ಅವನೊಂದು ಸ್ಥಾನವನ್ನು ಗಳಿಸಿದ್ದಾನೆ ಅಂತಂದರೆ, ಆವಾಗ ನಮಗೆ ಕಾಣಿಸೋ ಒಂದು ರಿಟ್ ಯಾವುದು ಅಂತಂದರೆ ಕೋವಾರಿಯೆಂಟೋ ಆಗಿರುತ್ತೆ. ಇನ್ನು ಕೊನೆ ರಿಟ್ ಅಂತಂದರೆ ಸರ್ಶಿಯೋರರಿ ಆಗಿರುತ್ತೆ. ಈ ರಿಟ್ಗೆ ಸಂಬಂಧಪಟ್ಟಂತೆ ಅಥವಾ ಈ ರಿಟ್ ಏನಂತ ಹೇಳುತ್ತೆ ಅಂತಂದರೆ, ಪ್ರಾಮಾಣೀಕರಿಸುವುದು ಅಥವಾ ಪ್ರಮಾಣೀಕರಿಸುವುದು ಮತ್ತು ತಿಳುವಳಿಕೆಯನ್ನು ನೀಡುವುದರ ಬಗ್ಗೆ ಹೇಳ್ತಾ ಹೋಗುತ್ತೆ. ಬಾಕಿ ಇರುವಂತಹ ಪ್ರಕರಣಗಳನ್ನು ಉನ್ನತ ಶ್ರೇಣಿ ನ್ಯಾಯಾಲಯಗಳಿಗೆ ವರ್ಗಾಯಿಸಲು ಅಥವಾ ಪ್ರಕರಣದಲ್ಲಿ ಅವರು ನೀಡಿದಂತಹ ಆದೇಶಗಳನ್ನು ರದ್ದುಗೊಳಿಸುವ ಸಲುವಾಗಿ ನಿರ್ದೇಶಿಸುವಂತಹ ಅಥವಾ ನಿರ್ದೇಶಿಸುವ ಮೂಲಕ ಉನ್ನತ ನ್ಯಾಯಾಲಯಕ್ಕೆ ಈ ರಿಟನ್ನ ನೀಡಲಾಗುತ್ತೆ. ಈ ರಿಟ್ನ ಯಾವಾಗ ಹಾಕ್ಬೋದು ಅಂದರೆ, ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿ ಇಲ್ಲದೆ ಅಥವಾ ನ್ಯಾಯಾಲಯವು ತನ್ನ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಹೊರಡಿಸಲಾದಂತಹ ಆದೇಶಗಳು ಅಥವಾ ಆ ಆದೇಶಗಳನ್ನು ನೀಡಿದ್ರೆ ಆಗ ನಾವು ಈ ರಿಟ್ನ ಹಾಕೋಬೋದು. ಹಾಗೂ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಅಥವಾ ಹೆಚ್ಚಿನ ಅಧಿಕಾರವನ್ನು ಚಲಾಯಿಸಿದ್ರೆ ಆವಾಗ ನಾವು ಈ ರಿಟ್ನ ಫೈಲ್ ಮಾಡ್ಕೋಬೋದು. ನೈಸರ್ಗಿಕ ನ್ಯಾಯದ ಉಲ್ಲಂಘನೆ ಅಥವಾ ಅಸಂವಿಧಾನಿಕವಾಗಿದ್ದಾಗ ಈ ರಿಟ್ನ ನಾವು ಹಾಕೋಬೋದು. ಈ ವಿಡಿಯೋದಲ್ಲಿ ಇದಕ್ಕೂ ಮುಂಚೆ ನಾನು ಯಾವ ದೇಶದಿಂದ ಯಾವೆಲ್ಲ ವಸ್ತು ವಿಷಯಗಳನ್ನು ನಮ್ಮ ಭಾರತ ಸಂವಿಧಾನ ಎರವಲು ಪಡ್ಕೊಂಡಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ಇದ್ರ ಬಗ್ಗೆ ಕ್ವಶನ್ ಕೂಡ ರೈಸ್ ಆಗಿದೆ ಅಂತ ಹೇಳಿದೆ ನಾನು. ಅದು ಯಾವ ಕ್ವಶನ್ ಪೇಪರು, ಯಾವ ಸೆಟ್ ಪೇಪರು ಅಂತ ನಾನು ಈಗ ಹೇಳ್ತೀನಿ. AIB 18 question paper ಆಗಿರುತ್ತೆ. ಸೆಟ್ ಎ ಅಲ್ಲಿ ಮೊದಲನೇ ಕ್ವಶನೇ ಒಂದು ನಮ್ಮ ಭಾರತ ಸಂವಿಧಾನ ಯಾವುದನ್ನು ಎರವಲು ಪಡ್ಕೊಂಡಿದೆ, ಯಾವ ದೇಶದಿಂದ ಪಡ್ಕೊಂಡಿದೆ ಅನ್ನೋದನ್ನ ಕೊಟ್ಟಿದ್ದಾರೆ. ಮೊದಲನೇ ಕ್ವಶನ್ ಅದು AIB 18 question paper set A paper ಆಗಿರುತ್ತೆ. ಮೊದಲನೇ ಕ್ವಶನ್ ಯಾವ ರೀತಿಯಾಗಿ ಕೇಳಿದ್ದಾರೆ ಅಂತಂದರೆ, ಭಾರತೀಯ ಸಂವಿಧಾನದಲ್ಲಿ ಉಲ್ಲೇಖಿಸಲಾದ ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯ ಪರಿಕಲ್ಪನೆಯು ಈ ಕೆಳಗಿನ ಯಾವ ದೇಶದ ಅನುಭವದಿಂದ ಪ್ರೇರಿತವಾಗಿದೆ ಅಥವಾ ವಾಗಿದೆಯೇ ಅನ್ನೋದನ್ನ ಕೇಳಿದ್ದಾರೆ. ಇಲ್ಲಿ ಯಾವ ದೇಶದಿಂದ ನಾವು ವ್ಯಾಪಾರ ಮತ್ತು ವಾಣಿಜ್ಯ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ, ಅದರ ಒಂದು ಪರಿಕಲ್ಪನೆ ಪಡ್ಕೊಂಡಿದ್ದೀವಿ ಅಂತಂದರೆ ಆಸ್ಟ್ರೇಲಿಯಾದಿಂದ ಪಡ್ಕೊಂಡಿದ್ದೀವಿ ನಾವು. ಇದೇ ರೀತಿಯಾಗಿ ಎಲ್ಲ ಒಂದು ಕ್ವಶನ್ ಪೇಪರಲ್ಲೂ ಅಟ್ಲೀಸ್ಟ್ ರಿಟ್ ಬಗ್ಗೆ ಆಗಲಿ ಮತ್ತು ಯಾವ ದೇಶದಿಂದ ಎರವಲನ್ನ ಪಡ್ಕೊಂಡಿದ್ದೀವಿ ಬಗ್ಗೆ ಒಂದು ಕ್ವಶನ್ ಆದರೂ ಇದ್ದೇ ಇರುತ್ತೆ. ರಿಟ್ ಕ್ವಶನ್ ಅಂತೂ ಮಸ್ಟ್ ಆ್ಯಂಡ್ should ಬಂದೇ ಬರುತ್ತೆ. ರಿಟ್ಟು ತಿದ್ದುಪಡಿ ಇದಂತೂ ಇದ್ದೇ ಇರುತ್ತೆ. ನೀವು ಫೋಕಸ್ ಮಾಡಬೇಕಾಗಿದ್ದು ಕೇಸ್ ಲಾಗಳ ಮೇಲೆ ಚೆನ್ನಾಗಿ ಫೋಕಸ್ ಮಾಡಿ ಕಾನ್ಸ್ಟಿಟ್ಯೂಷನಲ್ಲಿ. ಇನ್ನು ಸೆಕ್ಷನ್ಸ್ ಸಾರಿ ಆರ್ಟಿಕಲ್ ಮೇಲೆ ಫೋಕಸ್ ಮಾಡ್ತಾ ಹೋಗಿ. ಇನ್ನೆಚ್ಚು ವಿಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ನಿಮಗೆಲ್ಲ ಇನ್ಫಾರ್ಮೇಟಿವ್ ಆಗಿದೆ ಅಂತ ನಾನು ತಿಳ್ಕೊತೀನಿ. AMA ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.